Hi hello friends ನಮಸ್ಕಾರ welcome back to my YouTube channel ಇವತ್ತಿಗೆ almost one and half weeks ಆಗಿಬಿಟ್ಟಿದೆ ನಾನು ವ್ಲಾಗ್ಸ್ಗಳನ್ನ ಮಾಡಿದೆ ತುಂಬ ಜನ ಡಿ ಎಮ್ ಮಾಡಿದ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಆಲ್ಸೋ ನಾ ಯೂಟ್ಯೂಬ್ ಪೇಜಲ್ಲಿ ಕೂಡ ಯಾಕೆ ವ್ಲಾಗ್ಸ್ಗಳನ್ನ ಮಾಡ್ತಿಲ್ಲ ಅಂತ ಆ, ಯಾಕೆ ವ್ಲಾಗ್ಸ್ಗಳನ್ನ ಮಾಡ್ತಿಲ್ಲ ಅಂತಂದರೆ you could see my face it's ತುಂಬ ಹಾರ್ಡ್ ಟೈಮ್ ಇತ್ತು because ನಮ್ಮ ಮಾವಂಗೆ ಹುಷಾರಿರಲಿಲ್ಲ ಆ್ಯಂಡ್ ಹಾಸ್ಪಿಟಲೈಸೇಷನ್ನು ಆ್ಯಂಡ್ ಅನ್ಫಾರ್ಚುನೇಟ್ಲಿ ಲಾಸ್ಟ್ ಸ್ಯಾಟರ್ಡೆ ಅವರು ಲಾಸ್ಟ್ ಸ್ಯಾಟರ್ಡೆ ಅವರು ಎಕ್ಸ್ಪೈರ್ ಆದರು ಸೊ ಆ ಕಾರಣಕ್ಕೋಸ್ಕರ ಅವ್ರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅಲ್ಲಿ ಓಡಾಡಿ ಸೊ ಇದು ಒಂದಷ್ಟು ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದೆ ಸೊ ಈಗಲೂ ಅಷ್ಟೇ ಈಗ ಅನದರ್ ಒನ್ ವೀಕ್ ಕೂಡ ನಾನು ಬ್ಯುಸಿಯಾಗೇ ಇರ್ತೀನಿ ಅಂಟಿಲ್ ನಮ್ಮ ಮಾವನ ತಿಥಿ ಕಾರ್ಯಗಳೆಲ್ಲ ಆಗೋದಕ್ಕೆ ಇದು ಒಂದು ಶಾರ್ಟ್ ಇನ್ಫಾರ್ಮೇಷನ್ ನಾನು ನಿಮ್ಗೆಲ್ರಿಗೂ ಶೇರ್ ಮಾಡೋಣ ಅಂತ ಅನ್ನಿಸ್ತು so one one two three minutes ವಿಡಿಯೋದಲ್ಲಿ ಸೊ ಹಾಗಾಗಿ ಲೈಕ್ ಒಂದು ಆ, ಒಂದೇನು ಅಪ್ಡೇಟ್ ಇಲ್ದೇ ಈ ಥರ ಬ್ಯಾಕ್ ಆನ್ ಆಗೋದು ನನಗೂ ಸರಿ ಇಲ್ಲ ಅಂತ ಅನ್ನಿಸ್ತು ಸೊ ಹಾಗಾಗಿ ಇದು ಒಂದು small update so since from sixth sixth of April it is happening like ಅವ್ರಿಗೆ ಹುಷಾರಿರಲಿಲ್ಲ ಸೊ ಆವಾಗಿಂದನೂ ಸ್ವಲ್ಪ ಬ್ಯುಸಿನೇ ಇದ್ದೆ ಸ್ವಲ್ಪ ಸ್ಕೆಡ್ಯೂಲ್ ಬ್ಯುಸಿಯಾಗೇ ಇತ್ತು ಅವ್ರನ್ನ ಕರ್ಕೊಂಡು ಬಂದು ಹಾಸ್ಪಿಟಲೈಸೇಷನು ಅದು ಇದು ಅನ್ನೋ ಪ್ರೋಸೆಸ್ಸಲ್ಲಿ ಆ್ಯಂಡ್ ಆಲ್ಮೋಸ್ಟ್ ಅವರು ಹಾಸ್ಪಿಟಲಲ್ಲೇ ಇದ್ದರು ಒನ್ ವೀಕ್ ತನಕನೂ ಲೈಕ್ ಇಲ್ಲೇ ರಾಜರಾಜೇಶ್ವರಿ ನಗರ್ ಸ್ಪರ್ಶಲ್ಲಿ ಅವ್ರನ್ನ ಹಾಸ್ಪಿಟಲೈಸ್ ಮಾಡಿದ್ವಿ ಸಿವಿಯರ್ ನಿಮೋನಿಯಾ ಆಗಿತ್ತು ಅವ್ರಿಗೆ like he's of eighty five years now so ಅವ್ರಿಗೆ ಅವ್ರಿಗೆ ಅನ್ನೋದಕ್ಕಿಂತ ಯಾರಿಗೆ ಏಜ್ ಆದವ್ರಿಗೆ ಒಂದು ಏಯ್ಟಿ ಫೈವ್ ಇಯರ್ಸ್ ಆದರೂ ಅಥವಾ ವಯಸ್ಸಾಗಿರೋರಿಗೆ ನಿಮೋನಿಯಾ ಆ ಥರದ್ದು ಏನಾದರೂ ಆದರೂ it is very difficult to you know survive so ಹಾಗಾಗಿ ಮೇಜರಾಗಿ ಅವ್ರಿಗೆ ಲಂಗ್ಸ್ಗೆ ಪ್ರಾಬ್ಲಮ್ ಆಗಿತ್ತು ಆ್ಯಂಡ್ ಅವ್ರನ್ನ first we shifted to oxygen and then we shifted him to NIV ಆಮೇಲೆ then we we shifted him to ventilator so ವೆಂಟಿಲೇಟ್ರಲ್ಲಿ ಸ್ವಲ್ಪ ದಿವಸ ಒಂದು ತ್ರೀ ಫೋರ್ ಡೇಸ್ ಇದ್ದರು ಅವರು ಅದಾದಮೇಲೆ ಸೊ ವೆಂಟಿಲೇಟ್ರಲ್ಲಿ ಅವ್ರನ್ನ ಹಾಕಿದಾಗಿಂದ ಸೊ ಅವ್ರಿಗೆ breathing complications day by day day by day ಜಾಸ್ತಿ ಆಗ್ತಾ ಹೋಯಿತು ಆ್ಯಂಡ್ ತುಂಬ ಏಜ್ ಆದವರಲ್ಲಿ ಏನಾಗ್ತಾ ಹೋಗುತ್ತೆ ಅಂತಂದರೆ ನಿಮೋನಿಯಾ ಒಂದು ಲಿಮಿಟ್ ಮೀರಿದ್ಮೇಲೆ ಮಲ್ಟಿ ಆರ್ಗನ್ಸ್ಗೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಸೊ ಹಾಗಾಗಿ ಅವ್ರಿಗೆ ಅದರಿಂದ ಕಿಡ್ನಿಗೂ ಕೂಡ ಇಫೆಕ್ಟ್ ಎಫೆಕ್ಟ್ ಆಗಿತ್ತು ಸೊ ಕಂಪ್ಲೀಟಾಗಿ ಅಥವಾ ಡೀಟೇಲ್ ಆಗಿ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಈ ಒಂದು ನಿಮೋನಿಯಾ ಬಗ್ಗೆ knowledge because so far from one ವೀಕಿಂದ we gain so much of knowledge regarding that pneumonia ಸ್ವಲ್ಪ ಏಜಲ್ಲಿರೋರು ಬಂದ್ರೂ ಸರ್ವೈವ್ ಆಗೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ and it's also depending upon the body ಅಂತಲೂ ಕೂಡ ಹೇಳ್ತಾರೆ ಡಾಕ್ಟರ್ಸ್ ಎಲ್ಲನೂ ಸೊ ನಮ್ಮ ಮಾವಂಗೆ is into no critical stage only ಸೊ ಹಾಗಾಗಿ it's a very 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 unfortunate month ಅಂತಲೇ ಹೇಳ್ಬೋದು ಇದು. We had a great loss because ನನಗೆ ಮಾವ ಯಾವತ್ತೂ ನನ್ನ ಮಾವನ ಥರ ಇರಲಿಲ್ಲ. He's been like my you know ನನ್ನ ತಂದೆ ಥರನೇ ಇದ್ದರು. I lost lost my dad, it's almost six seven years ಆಯಿತು. ಸೊ ನನ್ನ ಮದುವೆ ಆದಾಗಿಂದ ನಮ್ಮ ಮಾವ ನನ್ನನ್ನು ತುಂಬ ಇಷ್ಟಪಟ್ಟು ಆ್ಯಂಡ್ ನನ್ನನ್ನು ತುಂಬ ಪ್ಯಾಂಪರ್ ಮಾಡಿ, ಲಿಟ್ರಲಿ ನನ್ನ ಮಗಳೇ ಅಂತಲೂ ಕೂಡ ಕರೀತಿದ್ರು ಅವರು. ಸೊ ತುಂಬ ಡಿಸ್ಟರ್ಬ್ ಆಗಿದ್ದೀನಿ ಇವಾಗ ನಾನಷ್ಟೇ, ಮತ್ತು ಮೇಘರಾಜ್ ಅವ್ರು ಕೂಡ ಅಷ್ಟೇ. ಆ್ಯಂಡ್ ಫರ್ದರ್ ಪ್ರೋಸೆಸ್ ಅಥವಾ ನೆಕ್ಸ್ಟ್ ತಿಥಿ ಕಾರ್ಯಗಳಿಗೆಲ್ಲ ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ಆ, ಮನೆ ಬಂದು ಮನೇನ ನೋಡ್ತಾ ಇದ್ದೀನಿ ಅಥವಾ ಮನೇಲಿ ಇದ್ದೀನಿ ಅಂತಂದರೆ ಇವತ್ತೇ ಸ್ವಲ್ಪ, ಸಿನ್ಸ್ ರಿಲ್ಯಾಕ್ಸೇಷನ್ ಕೂಡ ಏನೂ ಇಲ್ಲ. I am under stress because ಇನ್ನು ಮುಂದೆ ತುಂಬ ಕೆಲಸಗಳಿದೆ, ತುಂಬ ಕೆಲಸಗಳನ್ನು ಮಾಡಬೇಕು. Lots of mental stress, physical stress and ಈ ಥರದ್ದೆಲ್ಲ ಇದೆ. ಸೊ ನೆಕ್ಸ್ಟ್ ಯಾವಾಗ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗುತ್ತೋ ಅಥವಾ ನಾನು ಎಲ್ಲಿಗೆ ಸ್ಟಾಪ್ ಮಾಡಿದ್ನೋ ನನ್ನ ಪೇರೆಂಟಿಂಗ್ ಸೀರೀಸ್ನ ನಾನು ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಪ್ಲೀಸ್ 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 ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And give me some more days time because I need to recover myself and ನನಗೆ ಒಂದು ಮೂಡ್ ಬೇಕು to you know to all this. ನನ್ನ ಕ್ರಿಯೇಟಿವಿಟಿ ಹೊರಗೆ ಬರಬೇಕು ಅಂದರೆ I need some times and ನನಗೆ ಫ್ಯಾಮಿಲಿ ಪ್ರಯಾರಿಟಿ ತುಂಬ ಜಾಸ್ತಿನೇ ಇದೆ. ಸೊ I am ಸ್ವಲ್ಪ attached, so all the emotions ನಾನು ತುಂಬ ಅಟ್ಯಾಚ್ಡ್ ಆಗಿದ್ದೀನಿ. So give me some time and get get back to you all. And ನಾನು ಇನ್ನೇನು ಹೇಳೋದಕ್ಕೆ ಇಷ್ಟ, ನನಗೇನು ಹೇಳಬೇಕಂತ ಗೊತ್ತಾಗ್ತಿಲ್ಲ. So see you in the next vlog. ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಯಾರಿಗೆಲ್ಲ ಒಂದೊಂದು ಕ್ವೆಶನ್ಸ್ ಇರ್ಬೋದು, ಯಾಕೆ ವ್ಲಾಗ್ಸ್ಗಳನ್ನ ಮಾಡ್ತಿಲ್ಲ ಅಂತ, ಅದಕ್ಕೆಲ್ಲ ಉತ್ತರ ಇದೆ. ಸಿನ್ಸ್ ನಮ್ಮ ಮಾವಂಗೆ ಹುಷಾರಿಲ್ಲ ತುಂಬ ದಿವಸಗಳಿಂದ. ಆ್ಯಂಡ್ ಲಾಸ್ಟ್ ಸ್ಯಾಟರ್ಡೆ ಅವರು he passed away because of severe pneumonia. So ಅದಕ್ಕೋಸ್ಕರ ನನಗೆ ಆಗಿರ್ಬೋದು, ಫ್ಯಾಮಿಲಿಗೆ ಆಗಿರ್ಬೋದು, ಆ, ಒಂದು ಕಮ್ಬ್ಯಾಕ್ ಮಾಡೋದಕ್ಕೆ I need some time and I need some you know all support from you all. So bye and see you in the next vlog.